ಜಗದೀಶ್ ಶೆಟ್ಟರ್ ಅವರು ಇಂದು ಭಾರತೀಯ ಜನತಾ ಪಕ್ಷಕ್ಕೆ ಮರಳಿ ಸೇರ್ಪಡೆಗೊಂಡಿದ್ದಾರೆ. ಇದು ನಮಗೆ ತುಂಬ ಖುಷಿ ತರ್ತಕ್ಕಂಥ ವಿಷಯ. ಇವತ್ತು ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಭಾರತೀಯ ಜನತಾ ಪಕ್ಷ ಬಿಟ್ಟು ಕಾಂಗ್ರೆಸ್ ಸೇರಿದ ನಂತರ ಈ ರಾಜ್ಯದ ಹಲವಾರು ಮಾಜಿ ಶಾಸಕರಿರ್ಬೋದು, ಅನೇಕ ಮಾಜಿ ಮಂತ್ರಿಗಳಿರ್ಬೋದು, ಅನೇಕ ಪಕ್ಷದ ಮುಖಂಡರು ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ ಮರಳಿ BJPಗೆ ಬರಬೇಕು ಅಂತಕ್ಕಂಥ ಪ್ರಯತ್ನ ಪ್ರಾರಂಭದಲ್ಲಿಂದೇ ಇತ್ತು. ಹೀಗಾಗಿ ಸನ್ಮಾನ್ಯ ಜಗದೀಶ್ ಶೆಟ್ಟರವರು ಇವತ್ತು ನನಗೆ ಏನಾದರೂ ಇಲ್ಲಿ ಅನಾನುಕೂಲ ಆಗಿತ್ತು, ಇವತ್ತು ಅದು ಪುನಃ ಪಕ್ಷದ ಎಲ್ಲ ಹಿರಿಯರು, ಕೇಂದ್ರದ ಹೈಕಮಾಂಡ್ನಲ್ಲಿರ್ತಕ್ಕಂಥ ಎಲ್ಲರೂ ಹಿರಿಯರಿಗೆ ಮನವರಿಕೆ ಆಗಿರೋದ್ರಿಂದ ಇವತ್ತು ಸನ್ಮಾನ್ಯ ಜಗದೀಶ್ ಶೆಟ್ಟರು ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಬರಬೇಕು, ಅವರ ಶಕ್ತಿ ಭಾಳ ದೊಡ್ಡದಿದೆ ಅಂತಕ್ಕಂಥದ್ದು ಅವ್ರಿಗೆ ಮನಗಂಡಿರುವುದರಿಂದ ಇವತ್ತು ಸನ್ಮಾನ್ಯ ಜಗದೀಶ್ ಶೆಟ್ಟರು ಮತ್ತೆ ವಾಪಸ್ ಕರೆದುಕೊಂಡು ಬಂದಿದ್ದಾರೆ. ಇವತ್ತು ಸನ್ಮಾನ್ಯ ಜಗದೀಶ್ ಶೆಟ್ಟರವರ ಉತ್ತರ ಕರ್ನಾಟಕದಲ್ಲಿ ಒಂದು ದೊಡ್ಡ ಶಕ್ತಿ ಅವರಾಗಿದ್ದಾರೆ. ಆ ಶಕ್ತಿಯ ಉಪಯೋಗ ಇನ್ನು ಭಾರತೀಯ ಜನತಾ ಪಕ್ಷ ಆಗ್ತದೆ ಅಂತಕ್ಕಂಥ ವಿಚಾರ ನಮ್ಮದಾಗಿದೆ. ಇವತ್ತು ನಾವೆಲ್ಲರೂ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಜೊತೆ ಇರ್ತಕ್ಕಂಥವ್ರು. ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಇವತ್ತು ಪುನಃ ಇವತ್ತು BJPಗೆ ಸೇರೋದ್ರಿಂದ ನಾವೆಲ್ಲರೂ ಮತ್ತೆ ಅವರ ಜೊತೆಗೆ BJPಯಲ್ಲಿ ಸೇರ್ತೀವಿ.